ಅಯೋಧ್ಯೆ ಮೈಸೂರು ರೈಲು ನಿನ್ನೆ ಬಂದು ಹೊಸಪೇಟೆ ಕಡೆ ಬರ್ತಾ ಇದ್ರೆ ದುಷ್ಕರ್ಮಿಗಳು ರೈಲಿಗೆ ನುಗ್ಗಿ ಅಲ್ಲಿ ರೈಲಿಗೆ ಬೆಂಕಿ ಹಚ್ತೇವೆ ಅಂತೇಳಿ ಗಲಾಟೆ ಮಾಡ್ತಾರೆ. ರಾಮಭಕ್ತರೆಲ್ಲ ಕೆಳಗಿಳಿಯುವ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇಂಥ ಒಂದು ದಾರುಣವಾದಂಥ ಪರಿಸ್ಥಿತಿ ರಾಜ್ಯದಲ್ಲಿ ಬಂದಾಗಲೂ ಕೂಡ ಸರ್ಕಾರದಿಂದ ಯಾವುದೇ ಹೇಳಿಕೆ ಬರ್ತಾ ಇಲ್ಲ. ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಆಗ್ರಹಿಸುವುದು, ಅಯೋಧ್ಯೆ ಮೈಸೂರು ರೈಲಿಗೆ ಹೋಗುವಂತ ಸಂದರ್ಭದಲ್ಲಿ ದುಷ್ಕರ್ಮಿಗಳ ಅಡ್ಡ ಹಾಕಿ ಅಲ್ಲಿರುವಂತಹ ರಾಮಭಕ್ತಿಗೆ ಬೆದರಿಕೆ ಹಾಕುವಂತ ಘೋರಕೃತ್ಯ ನಡೆದಾಗಲೂ ಕೂಡ ಸರ್ಕಾರ ಯಾವುದೇ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ನನಗೆ ಹರಿಪ್ರಸಾದ್ರ ಮಾತು ನೆನಪಾಗುತ್ತೆ, ಮತ್ತೊಂದು ಗೋದರ ನಡೆಯುತ್ತೆ ಅಂತ ಹೇಳಿ ಹೇಳಿದಂತ ನೆನಪು. ಅವ್ರು ಹೇಳಿದ್ ನಿಜವಾಗ್ತೇನೆ ಅನ್ನುವಂಥ ಭಾವನೆಗಳು ಇವತ್ತು ರಾಜ್ಯದಲ್ಲಿ ಬಿತ್ತಿರುವಂತ ವಾತಾವರಣ ಇದೆ. ನಾನು ಆಗ್ರಹ ಪಡಿಸ್ತೇನೆ ಸರ್ಕಾರಕ್ಕೆ, ಗೃಹ ಮಂತ್ರಿಗಳಿದ್ದೀರಿ, ಅಯೋಧ್ಯೆ ಮತ್ತು ಮೈಸೂರಿನ ವಿಶೇಷ ರೈಲಿಗೆ ನುಗ್ಗಿ ಅಲ್ಲಿ ಬೆಂಕಿ ಹಚ್ಚೇನೆ ಅಂತ ಹೇಳುವವರೆಗೂ ಕೂಡ ಆರೋಪಿಗಳನ್ನ ಸರ್ಕಾರ ಹಿಡಿದಿದೆ, ಹಿಡಿದು ಮತ್ತೆ ಬಿಟ್ಟು ಬಿಟ್ಟಿದ್ದಾರೆ. ಇದೆಂತ ದಾರುಣ ಪರಿಸ್ಥಿತಿ ಇದು.
ಇಲ್ಲ
ಹಾಗಿದ್ರೆ ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಕ್ಕೆ ಹೋಯ್ತು ಸರ್ಕಾರದಲ್ಲಿ?
ಅಧ್ಯಕ್ಷರೇ, ಏಕಾಏಕಿಯಾಗಿ ಈ ರೀತಿ
ರೈಟ್ ರೈಟ್,
ಏಕಾಏಕಿ ಕೇಳಿದೆ ಅಂದ್ರೆ ಏಕಾಏಕಿ ನಡೆದಿದೆ ಅಲ್ಲಿ.
ಯಾವ ಏನಿದು?
ಒಂದ್ ನಿಮಿಷ,
ಏಕಾಏಕಿ ಯಾಕೆ ಕೇಳಿದೆ ಅಂದ್ರೆ
ಇದಕ್ಕೇನಾದ್ರೂ ನಿಯಮ ಇದೆಯಾ?
ಒಂದ್
ಸಭಾಪತಿ ಅವರೇ, ನೋಟಿಸ್ ಕೊಡದೆ ಯಾಕೆ ಕೇಳಿದೆ ಅಂತ ಹೇಳಿದ್ರೆ ಇಂಥ ಘಟನೆ
ಏನಾದ್ರೂ ಇದೆಯಾ? ಅಧ್ಯಕ್ಷರೇ, ಏನಾದ್ರೂ ನಿಯಮ ಇದೆಯಾ?
ನಾ ಹೇಳ್ತೀನಿ,
ನಡೆದಿದೆ ಅಂದೆ.
ಅವರು ವಿರೋಧ ಪಕ್ಷದ ನಾಯಕರು ಜವಾಬ್ದಾರಿ ಸ್ಥಾನದಲ್ಲಿದ್ದು ಈ ರೀತಿ ನೀವು
ನಿಯಮದ ಪ್ರಕಾರ ಹೋಗ್ಬೇಕು, ನಿಯಮದ ಪ್ರಕಾರ ಹೋಗ್ಬೇಕು, ನನ್ನ ವಾದ ಅಲ್ಲ.
ಏ ಪೂಜಾರಿ,
ಏಕಾಏಕಿಯಾಗಿ without the permission of the chair,
ಆದ್ರೆ ಈ ಪರಿಸ್ಥಿತಿ ನಿಯಮದ ಪ್ರಕಾರ ಇಲ್ಲ, ಇದೊಂದು ವಿಶೇಷವಾದಂತ ಪ್ರಕರಣ.
ನಾ ಹೇಳ್ತೀನಿ, ನಾ ಹೇಳ್ತೀನಿ,
without the permission of the chair, ಏನು ಏನು ಏನು
ಸಭಾಪತಿ ಅವರೇ, ನಿಮ್ಮ ಪರ್ಮಿಷನ್ ಕೇಳಿದೆ ನಾನು ನಿಮ್ಮ ಪರ್ಮಿಷನ್ ಕೇಳಿದ್ದು ಚರ್ಚೆ ಮಾಡ್ಲಿಕ್ಕೆ.
ನಾ ಹೇಳ್ತೀನಿ,
ಸರ್, ಇದೇನು ವ್ಯವಸ್ಥೆ ಸರ್? ಇದು ರೈಲಿಗೆ ಬೆಂಕಿ ಹಚ್ತೇನೆ ಅನ್ನುವಂಥ ಪರಿಸ್ಥಿತಿ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲೋಯ್ತಿದೆ?
ನಾ ಹೇಳ್ತೀನಿ, ನನಗೆ ಬಿಡಿ, ನನಗೆ ಬಿಡಿ, ನಾ ಹೇಳ್ತೀನಿ.
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಕ್ಕೆ ಬಂದಿದೆ?
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಗೃಹ ಮಂತ್ರಿಗಳು ಉತ್ತರ ಕೊಡಬೇಕು ಈ ಸದನಕ್ಕೆ. ನಾನು ತಮ್ಮ ಹತ್ರ ವಿನಂತಿ ಮಾಡ್ತಾ ಇರೋದು, ಗೃಹ ಮಂತ್ರಿಗಳು ಉತ್ತರ ಕೊಡಬೇಕು.
ನಾ ಹೇಳ್ತೀನಿ, ನಾ ಹೇಳ್ತೀನಿ. ನೋಡ್ರಿ ಪ್ರಿಯಾಂಕಾ, ಪ್ರಿಯಾಂಕಾ
ಬೇರೆ ಮಾತಾಡ್ತಾ ಇದ್ರೆ ನಾವು ಕೇಳೋದಿಲ್ಲ.
ಇಲ್ಲ
ನೋಡಿ, ಒಂದ್ ನಿಮಿಷ
ನಾವಿಲ್ಲಿ ಕೇಳ್ತಾ ಇರೋದು,
ಅಧ್ಯಕ್ಷರೇ, ವಿಶೇಷ
ಪೂಜಾರಿ ಅವರೇ, ಒಂದ್ ನಿಮಿಷ, ಒಂದ್ ನಿಮಿಷ
ಅಯೋಧ್ಯೆ ಮೈಸೂರು ರೈಲಿಗೆ ಬೆಂಕಿ ಹತ್ತೇನೆ
ಟ್ರೈನ್ಗಳಿಗೆ ರೈಲ್ವೆ ಪೊಲೀಸ್
ಕೇಳ್ತೀನಿ,
ಅನ್ನುವಂಥ ಪರಿಸ್ಥಿತಿ ಇರುವಾಗ
ಅವರು
ಕೂಡ ನಾ ಹೇಳ್ತೀನಿ,
ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತೆ ಅಂತ ಸದನಕ್ಕೆ ಉತ್ತರ ಕೊಡಿ.
ಭದ್ರತೆ ಕೊಡ್ಬೇಕಲ್ಲ, ಅವ್ರೇನ್ ಮಾಡ್ತಾ ಇದ್ರು?
ನಾ ಹೇಳ್ತೀನಿ,
ಇದು ಯೋಜಿತವಾದ.
ನನಗೆ ಬುದ್ಧಿಲ್ಲ ಅಲ್ಲ, ನನಗೆ ಬುದ್ಧಿ ಐತಿಲ್ಲ ಅಂತೀರಿ ನೀವು, ನನಗೆ ಬುದ್ಧಿ ಐತಿಲ್ಲ, ನೋಟಿಸ್ ತಗೋಬೇಕು ಬೇಡ ಮತ್ತೆ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನಾ ನಿಮಗೆ ಹೇಳ್ತೀನಿ, ಒಂದ್ ನಿಮಿಷ, ಒಂದ್ ಕೇಳ್ರಿ. ನೋಡಿ, ನಾ ಹೇಳ್ತೀನಿ, ಇದನ್ನ ಕ್ವಶನ್ ಅವರ್ಸ್ ಮುಗಿದ ಕೂಡಲೇ 0 ಅವರ್ ಕೊಡ್ತೀನಿ, ಮಾತಾಡಿ ಸರ್ಕಾರ ಮೇಲೆ ಏನು ಉತ್ತರ ಇರುತ್ತೆ ನೋಡು, ಕುತ್ಕೊಳ್ಳಿ. ಬಿಡ್ರಿ, ಬ್ಯಾಡ್ ಬಿಡ್ರಿ, ಬ್ಯಾಡ್ ಬಿಡ್ರಿ, ಬ್ಯಾಡ್ರಿ, ಆಮೇಲೆ ಹೇಳಿ, ನೀವು ಕೊಡ್ತೀನಿ, ಕೊಟ್ಟಾಗ ಹೇಳಿ, ಮಾತಾಡಕ್ ಕೊಡ್ತೀನಲ್ಲ, ಅವಾಗ ಹೇಳಿ, ಅವಾಗ ಹೇಳಿ.
ಗಂಭೀರವಾದ ವಿಚಾರ ಇಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ, ರಾಜ್ಯದ ಕೊಡ್ತೀರಾ? ಧನ್ಯವಾದ.
HP Sudam Das absent. Sharavan, Sharavan, ನಿನ್ನೆ ಕ್ವಶನ್ಸ್.
ಸಭಾಪತಿಗಳೇ, ಪ್ರಶ್ನೆ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 912 ಸನ್ಮಾನ್ಯ ಗೃಹ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸಚಿವರು.
ಮಾನ್ಯ ಸಭಾಪತಿಗಳೇ, ಉತ್ತರಗಳನ್ನು ಒದಗಿಸಲಾಗಿದೆ.
ಸಭಾಪತಿಗಳೇ, ತಮಗೂ ಗೊತ್ತಿದೆ, ನಾನು ವಿಧಾನ ಪರಿಷತ್ನ ಶಾಸಕನಾದ ಮೇಲೆ ಹಲವಾರು ಬಾರಿ ಈ ವಿಚಾರವಾಗಿ ನಾನು ಹೋರಾಟ ಮಾಡಿಕೊಂಡೇ ಬರ್ತಾ ಇದ್ದೀನಿ. ಹಿಂದಿನ ಸರ್ಕಾರದಲ್ಲಿ ಕೂಡ ಗೃಹ ಸಚಿವರಾಗಿ ಇದ್ದಿರತಕ್ಕಂಥ ಸನ್ಮಾನ್ಯ ಅರಗನ್ ಜ್ಞಾನೇಂದ್ರ ಅವರ ಜೊತೆಯಲ್ಲಿ ಕೂಡ ಇಲ್ಲಿ ಇದೇ ಸದನದಲ್ಲಿ ಚರ್ಚೆ ಮಾಡಿರತಕ್ಕಂಥದ್ದು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೀನಿ. ಇದನ್ನ ಹಿಂದೆ ಅಧಿವೇಶನದಲ್ಲಿ ಕೂಡ ಸನ್ಮಾನ್ಯ ಗೃಹ ಸಚಿವರಲ್ಲಿ ನಾನು ಕೇಳಿದಾಗ ಅವರು ಕೆಲವು ವಿಚಾರಗಳನ್ನ ಕೂಡ ತಿಳಿಸಿದ್ರು. ಮತ್ತೆ ನಾನು ಇದ್ರ ಬಗ್ಗೆ ಸಭೆ ಕರಿತೀನಿ, ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆಯಲ್ಲಿ ನಿಮ್ಮನ್ನು ಕರಿತೀನಿ, ಅಸೋಸಿಯೇಷನ್ ಅವರು ಎಲ್ಲರನ್ನೂ ಕೂಡ ನಿಮ್ಮ ನೇತೃತ್ವದಲ್ಲಿ ಕರ್ಕೊಂಬನ್ನಿ, ಅದಕ್ಕೊಂದು ಪರಿಹಾರ ಕಂಡ್ಕೊಳ್ಳೋಣ ಅಂತ ಹೇಳಿದ್ರು. ಬಟ್ ಇಷ್ಟುವರೆಗೆ ಆಗಲಿಲ್ಲ. ಬಟ್ ಈಗ ಫಿಕ್ಸ್ ಮಾಡಿದ್ದಾರೆ, ನಾಳೆ ಮೀಟಿಂಗ್ ಮಾಡೋಣ ಅಂತ ಹೇಳಿದ್ದಾರೆ ನಮ್ಮ ಗೃಹ ಸಚಿವರು. ಯಾಕೆಂದ್ರೆ ಗೃಹ ಸಚಿವರು ಪ್ರಾಮಾಣಿಕರಿದ್ದಾರೆ, ದಕ್ಷತೆ ನಿಷ್ಠೆಯನ್ನ ಪಾಲನೆ ಮಾಡಬೇಕು ಅನ್ನೋದು.
ಈಗ ಪ್ರಶ್ನೆಗೆ ಬಾ, ನೀನು ಪ್ರಶ್ನೆಗೆ ಬಾ ಈಗ.
ಅಲ್ಲ, ಒಂದ್ ನಿಮಿಷ, ನಾನು ನನ್ನ ನೋವು ನಿಮ್ಗೆ ಹೇಳ್ಕೊತಾ ಇದ್ದೀನಿ. ನಾನು ಯಾರ ಹತ್ರ ಹೇಳಿ?
ಅಲ್ಲಿ ಹೇಳು.
ಈಗ ನಾನು ಒಬ್ಬ ಕರ್ನಾಟಕ ಜ್ಯುವೆಲರಿ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿ
ನೀ ಅಲ್ಲ, ನಿನ್ನ ನೋವನ್ನ ಇಬ್ಬರ ಕಡೆ ಮಾತ್ರ ಹೇಳ್ಬೇಕು, ನನ್ನ ಕಡೆ ಹೇಳ್ಬೇಕು, ನಿಮ್ಮ ಮನೆಯವ್ರ ಕಡೆ ಹೇಳ್ಬೇಕು ಅಷ್ಟೇ. ಮಾತಾಡು,
ಹೇಳ್ಬೇಕಾ ಬೇಡವಾ?
ಹೇಳ.
ನಿಮ್ಮ ಹತ್ರ ತಾನೇ ನನ್ನ ಕಷ್ಟ ಹೇಳ್ಕೋಬೇಕು. ನಿಮ್ಮ ಮುಖಾಂತರ ಗೃಹ ಸಚಿವರೆಲ್ಲ ನಾನು ಮನವಿ ಮಾಡ್ತಾ ಇದ್ದೀನಿ. ನೋಡಿ, ಈ ವಿಚಾರ ಆಗ್ಲೇ ಉಚ್ಚ ನ್ಯಾಯಾಲಯದಲ್ಲಿ ನಾವು ಹೋಗಿ ಹೋರಾಟ ಮಾಡಿ ಒಂದು SOPನ ತಂದಿದ್ದೀವಿ. SOPನ ಸರ್ಕಾರ ಪಾಲನೆ ಮಾಡ್ತಾ ಇದೆಯಾ? ಪೊಲೀಸ್ ಅಧಿಕಾರಿಗಳು ಯಾವುದೋ ಒಬ್ಬ ಕಳ್ಳ ಅವನು ಎಲ್ಲೋ ಒಂದ್ ಕಡೆ ನಾನು ಇಲ್ಲೇ ಮಾರಾಟ ಮಾಡಿದ್ದೀನಿ ಅಂತ ಹೇಳಿದ ತಕ್ಷಣ ಅವನು ಸತ್ಯ ಹರಿಚಂದ್ರನ ಆಗ್ಬಿಡ್ತಾನೆ. GST, professional tax, income tax, ಲೇಬರ್ದು, trading licence, ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೊಡಬೇಕಾಗಿರತಕ್ಕಂಥ ಇನ್ಕ್ಲೂಡಿಂಗ್ ಪ್ರೊಫೆಷನಲ್ ಟ್ಯಾಕ್ಸು, TDS ಎಲ್ಲವನ್ನ ಅವನು ಪ್ರಾಮಾಣಿಕವಾಗಿ ಕಟ್ಕೊಂಡ್ ಬರ್ತಾನೆ. ಸಣ್ಣ ಪುಟ್ಟವರೆಲ್ಲ ಬ್ಯಾಂಕಲ್ಲಿ ಸಾಲ ಸೂಲ ಮಾಡಿ ಬಾಡಿಗೆ ಅಂಗಡಿ ತಗೊಂಡು ಮಾಡ್ತಾರೆ. ಅವರೆಲ್ಲ ಅಮಾಯಕರು ಇರ್ತಾರೆ, ಅವ್ರಿಗೇನು ಗೊತ್ತಿರಲ್ಲ. ಅವರ ಅಂಗಡಿಗಳಲ್ಲಿ ಕ್ಯಾಮ್ರಾ ಫುಟೇಜ್ ಇರುತ್ತೆ, ಅದನ್ನು ನೋಡಲ್ಲ. ಯಾವನೋ ಒಬ್ಬನ ಒಂದು 10 ಜನನ ಇವರು ಪೊಲೀಸ್ನವರೇ ರೆಡಿ ಮಾಡ್ತಾರೆ. ಆ ಟೀಮ್ ಒಂದಿದೆ, ರೆಡಿ ಮಾಡಿಬಿಟ್ಟು ಅವನ್ನ ನಾನು ಇಲ್ಲಿ ಮಾರ್ದಂಗೆ ನೀನ್ ತೋರಿಸ್ಬಿಡು, ಅವ್ರಿಗೆ ಹೇಳು, ಮಿಕ್ಕಿರೋದು ನಾವು ನೋಡ್ಕೋತೀವಿ ಅಂತೇಳಿ ಕರ್ಕೊಂಡ್ ಬರ್ತಾರೆ ಬೇಡಿ ಹಾಕೊಂಡು.
ಈಗ ನಿಮ್ಮ ಕ್ವಶನ್ ಏನಿದೆ, ಕ್ವಶನ್ ಹೇಳಿದಿ, ಆಯ್ತು ಹೇಳಿದಿ, ಅದನ್ನ ಉತ್ತರ ಹೇಳೋರು ನೋಡಿ.
ಅದನ್ನೇ ಹೇಳ್ತಾ ಇದೀನಿ, ಆ ಸ್ಟೋರಿನ ಇಲ್ಲಿ ಹೇಳ್ತಾ ಇದೀನಿ. SOP ಕೊಟ್ಟಿ ಪಾಲನೆ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಾನು ಕ್ವಶನ್ ಅವರ್ಸ್ 1 ಅವರ್ ಕಟ್ ಮಾಡಿಬಿಡ್ತೀನಿ, ಈಗ ಹೇಳ್ಬಿಡ್ತೀನಿ.
ಗೊತ್ತಿದೆ, ಗೊತ್ತಿದೆ.
4 ನಿಮಿಷ ಬಿಟ್ಟು ಮಾಡ ಇಲ್ಲ, 5-10 ನಿಮಿಷ ಇಲ್ಲ.
5 ನಿಮಿಷದಲ್ಲಿ ಮುಗಿಸ್ತೀನಿ. 5 ಮಿನಿಟ್ಸ್, ನನಗೆ 5 ಮಿನಿಟ್ಸ್ ಕೊಡಿ.
ಕ್ವಶನ್ ಉತ್ತರ ಹೇಳಿ, ಸಚಿವರು ಉತ್ತರ ಹೇಳಿ ಆಮೇಲೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, Rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.